ಸಿಎಂ ದೆಹಲಿಗೆ ತೆರಳುವ ನಿಟ್ಟಿನಲ್ಲಿ ರಾಜಕೀಯ ಚಟುವಟಿಕೆಗಳು ಗರಿಗೆದರಿದೆ. ಸಚಿವಾಕಾಂಕ್ಷಿಗಳಿಂದ ನಾಯಕರ ಮೇಲೆ ಭಾರಿ ಒತ್ತಡ ಹೇರಲಾಗ್ತಾ ಇದೆ. ಸಚಿವಾಕಾಂಕ್ಷಿಗಳಿಂದ ನಾಯಕರ ಮೇಲೆ ಭಾರಿ ಒತ್ತಡ ಬರ್ತಾ ಇದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮೇಲೆ ನಿರಂತರವಾಗಿ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಅಂದ್ರೆ ಈಗ ಸಿದ್ದರಾಮಯ್ಯನವರು ಹದಿನೈದು ತಾರೀಕು ಹೋಗ್ತಾರೆ, ಕಪಿಲ್ ಸಿಬಲ್ ಅವರ ಪುಸ್ತಕ ಕಾರ್ಯಕ್ರಮ, ಒಂದು ಮೂರು ದಿನ ದೆಹಲಿ ಪ್ರವಾಸದಲ್ಲಿ ಇರ್ತಾರೆ. ಬೆಂಗಳೂರಿನಲ್ಲಿ ಸದ್ಯಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಇದ್ದಾರೆ ಸದಾಶಿವನಗರ ನಿವಾಸದಲ್ಲಿ. ಹಾಗಾಗಿನೇ ಈಗ ಸಚಿವರಾಗಬೇಕು ಅಂತ ಏನು ಕನಸು ಕಟ್ಕೊಂಡಿದಾರೋ, ಆಲ್ರೆಡಿ ಕೋರ್ಟಲ್ಲಿ ಹೊಲಿಸ್ಕೊಂಡಿದಾರೋ ಅಂಥವ್ರು ಹೋಗ್ತಾ ಇದ್ದಾರೆ. ಜೊತೆಗೆ ಯಾರೆಲ್ಲ ಸಚಿವ ಸ್ಥಾನದಿಂದ ಕೋ ಕೊಡ್ತೀವಿ, ಕೋ ಕೊಡ್ತಾರೆ ಅಂತ ಅನ್ಕೊಂಡಿದಾರೋ ಅಂತಹ ಸಚಿವರು ಕೂಡ ಖರ್ಗೆ ಅವ್ರ ಹತ್ರ ಹೋಗ್ತಾ ಇದ್ದಾರೆ. siddaramaiah ಡಿ ಕೆ ಶಿವಕುಮಾರ್ ಅವರನ್ನು ಭೇಟಿ ಮಾಡ್ತಾ ಇದ್ದಾರೆ. ನಮ್ಮನ್ನ ಸಂಪುಟದಿಂದ ಕೈ ಬಿಡಬೇಡಿ ಅಂತ ಮನವಿ ಮಾಡ್ಕೊಳ್ತಿದ್ದಾರೆ ಅಂತ ಕೆಲವೊಬ್ರು. ಇನ್ನು ಸಚಿವಾಕಾಂಕ್ಷಿಗಳು ಅಂದ್ರೆ ಶಾಸಕರು, ಅದರಲ್ಲೂ ಕೆಲ ಹಿರಿಯರಿದ್ದಾರೆ, ಹೊಸ ಮುಖಗಳು ಕೂಡ ಇದ್ದಾರೆ. ಅವರು ಹೋಗಿ ನಮ್ಮನ್ನ ಸಚಿವರನ್ನಾಗಿ ಮಾಡಿ ನಾವು ಕೂಡ ಪಕ್ಷಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದೇವೆ, ಸಂಘಟನೆಯನ್ನ ಮಾಡ್ತೇವೆ, ಜವಾಬ್ದಾರಿಯನ್ನ ಹೊತ್ಕೊಳ್ತೇವೆ ಅಂತ ಹೇಳಿ ಖರ್ಗೆ ಅವ್ರ ಹತ್ರ ಕೇಳ್ಕೊಳ್ತಾ ಇದ್ದಾರಂತೆ. ಹಾಗೆ ಆರ್ ವಿ ದೇಶಪಾಂಡೆ, ಅಪ್ಪಾಜಿ ನಾಡಗೌಡ, ಅಜಯ್ ಸಿಂಗ್, ನರೇಂದ್ರ ಸ್ವಾಮಿ, ಪ್ರಸಾದ್ ಅಬ್ಬಯ್ಯ, ನಾರಾಯಣ ಸ್ವಾಮಿ, ರೂಪಾ ಶಶಿಧರ್, ಬೇಳೂರು ಗೋಪಾಲಕೃಷ್ಣ, B K Hariprasad, Shivalingegowda, Shadakshari, T B Jayachandra ಅವರು ಕೂಡ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಅಂದ್ರೆ ಸಂಪುಟಕ್ಕೆ ಸೇರಿಸ್ಕೊಳ್ಬೇಕು ಅಂತ ಹೇಳಿ Kharge, C M, D C M Venugopal ಬಳಿ ಸಚಿವ ಸ್ಥಾನಕ್ಕೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸಂಪುಟದಿಂದ ಕೈ ಬಿಡುವ ಅನುಮಾನದವರು ಕೂಡ ಖರ್ಗೆ ಅವ್ರನ್ನ ಭೇಟಿ ಮಾಡಿ ನಮ್ಮನ್ನ ಉಳಿಸ್ಕೊಳ್ಳಿ, ಇನ್ನೂ ಚೆನ್ನಾಗಿ ಕೆಲಸ ಮಾಡ್ತೀವಿ ಅಂತ ಒತ್ತಡವನ್ನು ಹಾಕ್ತಿದ್ದಾರಂತೆ ಖರ್ಗೆ ಅವ್ರ ಮೇಲೆ. ಸಚಿವರಾದಂಥ ರಹೀಂ ಖಾನು, ಶರಣ್ ಪ್ರಕಾಶ್ ಪಾಟೀಲು, ಶರಣ್ ಬಸಪ್ಪ ದರ್ಶನಾಪುರು ಅವರು ಭೇಟಿ ಮಾಡಿ ಮಾತುಕತೆಯನ್ನ ನಡೆಸಿದ್ದಾರೆ. ಅದರಲ್ಲೂ ಮಳವಳ್ಳಿ ನರೇಂದ್ರ ಸ್ವಾಮಿ, ಆರ್ ವಿ ದೇಶಪಾಂಡೆ, ಪ್ರಸಾದ್ ಅಬ್ಬಯ್ಯ, ಶಿವಲಿಂಗೇಗೌಡರು, ಅದರ ಜೊತೆಗೆ ಇನ್ನುಳಿದಂಥ ಕೆಲ ಹಿರಿಯ ಶಾಸಕರು ಟಿ ಬಿ ಜಯಚಂದ್ರ ಅವರಿಗೆ ಮೊದಲೇ ಮೊದಲ ಸಂ ಮೊದಲ ಕ್ಯಾಬಿನೆಟ್ ಅವಕಾಶ ಸಿಗಬೇಕಾಗಿತ್ತು, ಸಿಕ್ಕಿರಲಿಲ್ಲ. ಆರ್ ವಿ ದೇಶಪಾಂಡೆ ಅವರು ಕೂಡ ಪ್ರಬಲ ಆಕಾಂಕ್ಷಿ, ಹಿರಿಯರಿದ್ದಾರೆ, ನಮ್ಮ ಹಿರಿತನವನ್ನು ನೋಡಿ ಕೊಡಿ, ಆರಂಭದಲ್ಲಿ ನಮ್ಗೆ ಅವಕಾಶ ಸಿಗಲಿಲ್ಲ ಅನ್ನುವಂಥದ್ದನ್ನು ಅಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಹಾಗಾಗಿನೇ ಒಂದು ಹದಿನೈದು ಜನ ಅಥವಾ ಹದಿನಾರು ಜನರನ್ನ ಸಂಪುಟದಿಂದ ಕೈಬಿಟ್ಟು ಹೊಸ ಮುಖಗಳಿಗೆ ಮಣೆ ಹಾಕುವಂಥ ಪ್ಲಾನ್ ಇದೆ. ಬಿ ಕೆ ಹರಿಪ್ರಸಾದ್ ಅವರು ಕೂಡ ಈಗ ರೇಸ್ನಲ್ಲಿದ್ದಾರೆ. ಅವರು ಕೂಡ ದೊಡ್ಡ ಮಟ್ಟದ.